ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬೆಂಗಳೂರು ಮತ್ತು ಕೊಪ್ಪಳ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಪದವಿಪೂರ್ವ ಮತ್ತು ಗಂಗಾವತಿ ಬೇತಲ್ ಕ್ರಿಶ್ಚಿಯನ್ ಫೆಲೋಶಿಪ್ ಅಸೋಸಿಯೇಷನ್ ಹಾಗೂ ಬೇತಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಸಹಯೋಗದಲ್ಲಿ ಡಿಸೆಂಬರ್ 14 ಮತ್ತು 15ರಂದು 2 ದಿನ ರಾಜ್ಯಮಟ್ಟದ ಟೆನ್ನಿಸ್ ವಾಲಿಬಾಲ್ ಪಂದ್ಯಾವಳಿ ಆಯೋಜಿಸಿದ್ದು, ರಾಜ್ಯದ ವಿವಿಧ ಪಿಯು ಕಾಲೇಜಿನಲ್ಲಿ ಸುಮಾರು 500 ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಕ್ರೀಡಾ ಅಧಿಕಾರಿಗಳು, ದೈಹಿಕ ಶಿಕ್ಷಕರು 2 ದಿನಗಳ ಕಾಲ ನಡೆಯುವ ರಾಜ್ಯಮಟ್ಟದ ಕ್ರೀಡಾಕೂಟದ ಯಶಸ್ವಿಗೆ ಎಷ್ಟು ಕ್ರೀಡಾಪಟುಗಳ ವ್ಯವಸ್ಥೆಗೆ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕರು, ಶಿಕ್ಷಕರು, ಸಿಬ್ಬಂದಿಗಳು ಅಚ್ಚುಕಟ್ಟು ವ್ಯವಸ್ಥೆ ಮಾಡಿದ್ದಾರೆ. ವಿಶೇಷ ಕ್ರೀಡಾಕೂಟವಾಗಿರುವ ಟೆನ್ನಿಸ್ ವಾಲಿಬಾಲ್ ಕ್ರೀಡೆ ಪ್ರಥಮ ಬಾರಿಗೆ ನಗರದಲ್ಲಿ ರಾಜ್ಯಮಟ್ಟದ ಪದವಿಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಬಾಲಕರ ಮತ್ತು ಬಾಲಕಿಯರ ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟವನ್ನು ಬೇತಲ್ ಕಾಲೇಜಿನಲ್ಲಿ ಆಯೋಜಿಸಿರುವುದು ವಿಶೇಷವಾಗಿದೆ ಎಂದು ಬೇತಲ್ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಹೇಮಾ ಸುಧಾಕರ್ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬೇಜಲಿಯನ್ ಜೋಸೆಫ್ ರಾಜು, ಕಾರ್ಯದರ್ಶಿ ಬ್ಯಾಬೇಟ್ ಮಿಲ್ಟನ್, ಖಜಾಂಚಿ ಸುಜಾತ ಇದ್ದರು.
Thank you so much.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎರೆದೇವು ಒಲವ ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನ ಚೇತೂರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನ ಚೇತೂರೇವು. ಒಮ್ಮಿರಲು ಪ್ರೀತಿ ಎಲ್ಲಿ ಅದು ಭೀತಿ, ನಾಡೊಲವೇ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
ನಾವುಗಳು ಕ್ರೀಡಾ ಸ್ಪರ್ಧೆಗಳ ನಿಯಮಗಳಿಗೆ ಹಾಗೂ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡೆಯ ಹಿರಿಮೆಗಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ಸಂಸ್ಥೆಗೆ, ಇಲಾಖೆಗೆ ಹಾಗೂ ನಾಡಿಗೆ ಗೌರವ ತರುವುದಲ್ಲದೆ ಕ್ರೀಡಾ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಇನ್ನೂ ಬಂದಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಎಲ್ಲ ದೈಹಿಕ ಶಿಕ್ಷಕರು ತುಂಬ ಕೆಲಸ ಮಾಡಿದ್ದಾರೆ. 7, 8, 9 ಗಂಟೆ, 9 ಗಂಟೆ ತನಕ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಹಾಗಾಗಿ ಇದೊಂದು ಸುಂದರವಾಗಿ ಕಾಣ್ತಾ ಇದೆ. ಹಾಗಾಗಿ ಎಲ್ಲರೂ ಕೈಗೂಡಿ ಜೋಡಿಸಿ ನಾವು ಮಾಡಿದ ನಿಜನೇ. ಬೆಥೆಲ್ ಸ್ಕೂಲಿಗೊಂದು ಹೆಮ್ಮೆ ಬಂದಿದೆ. ಯಾಕಂದ್ರೆ ಕೊಪ್ಪಳ ಜಿಲ್ಲೆಗೆ ಪ್ರಪ್ರಥಮವಾಗಿ ಬಂದಿರುವಂತಹ ಒಂದು ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಆಗಿದೆ ಇದು. ಅದನ್ನು ರಾಜ್ಯ ಮಟ್ಟದ ಕ್ರೀಡಾಕೂಟ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇನ್ನು ಮುಂದೆ ಹೋಗ್ತಾ ಏನು ಮತ್ತೆ ಎಲ್ಲರೂ ಚೆನ್ನಾಗಿ ಆಡ್ರಿ. ಎಲ್ಲರೂ ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದೀರಾ ಎಲ್ಲರೂ? ಸೊ ಖುಷಿಯಾಗಿದೆ ಅಂತ ನಂಬ್ತೇನೆ ನಾನು ಎಲ್ಲರೂ. ಯಾಕಂದ್ರೆ ಅಚ್ಚುಕಟ್ಟಾಗಿ ಅಡಿಗೆ ಮಾಡೋರು ಮಾಡ್ತಾ ಇದ್ದಾರೆ, ಬಡಿಸೋರು ಬಡಿಸ್ತಾ ಇದ್ದಾರೆ. ನೀವು ಚೆನ್ನಾಗಿ ಊಟ ಮಾಡಿ. ನೀವು ಹೋಗ್ಬೇಕಾದ್ರೆ ಮನೆಗೆ ಹೋದ್ಮೇಲೆ ತಂದೆ ತಾಯಿ ಅನ್ಬೇಕು, ಚೆನ್ನಾಗಿ ಹೋಗಿದ್ದೀರಾ ಅಂತ ಹೇಳ್ಬೇಕು. ಅದು ನಾವು ಬೇಡ್ಕೊಳ್ಳೋದು ದೇವ್ರ ಹತ್ರ. ಎಲ್ಲದಕ್ಕೂ ಎಲ್ಲ ಒಂದು ಯಶಸ್ವಿ ಆಗ್ಬೇಕಾದ್ರೆ ಭಗವಂತನ ಒಂದು ಕೃಪೆ ಇರಬೇಕು. ಆ ಭಗವಂತನ ಕೃಪೆಯನ್ನು ಇನ್ನೂ ಬೇಡುತ್ತಾ ಎಲ್ಲಾ ಮಕ್ಕಳಿಗೂ ಶುಭ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಆಟವನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಇಲಾಖೆ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ. ಹೀಗಾಗಿ ಈ ಒಂದು ಕ್ರೀಡಾಕೂಟವನ್ನ ತಂದುಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಜಗದೀಶ್ ಸಾಹೇಬರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೇನೆ ಈ ಒಂದು ಕ್ರೀಡಾಕೂಟವನ್ನ ತಾವು ಆಯೋಜಿಸಬೇಕು. ತಮ್ಮ ಸಂಸ್ಥೆ 1970ರ ದಶಕದಲ್ಲಿನೇ ಪ್ರಾರಂಭವಾಗಿರ್ತಕ್ಕಂಥದ್ದು. ಈಗ ತಾನೇ ನಾವು ವೇದಿಕೆ ಮೇಲೆ ಇರ್ತಕ್ಕಂತಹ ದಿವಂಗತ ಸುಧಾಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಅವರನ್ನು ಜ್ಞಾಪಿಸ್ಕೊಂಡ್ವಿ. ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಮೊದಲು LKGಯಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಇನ್ನೇನು ದೂರ ಇಲ್ಲ, PGವರೆಗೂ ಬರ್ತಕ್ಕಂಥ ಒಂದು ವ್ಯವಸ್ಥೆಗೆ. ಹಾಗಾಗಿ ಆ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ರಾಜ್ಯ ಮಟ್ಟದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಕ್ರೀಡಾಕೂಟವನ್ನು ನಡೆಸ್ಕೊಡ್ಬೇಕು ಅಂತ ನಾವು ಮತ್ತೆ ನಮ್ಮ ಸಾಹೇಬರು ಕೇಳಿಕೊಂಡಾಗ ಒಂದು ಮಾತಾಡದೆ ಅದನ್ನ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ ಆಗಬಹುದು ಅಂತಂದು ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಈ ಸಂಸ್ಥೆಯ ಹೇಮಾ ಮೇಡಮ್ ಅವರು, ಸುಮಿತ್ರಾ ಮೇಡಮ್ ಅವರು, ರಾಜು ಅವರು, ಮಿಲ್ಟನ್ ಅವರಿಗೆ ಇಲಾಖೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಮ್ಮೆರಡು ಸಂಘದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಟೆನ್ನಿಸ್ ವಾಲಿಬಾಲಿನ ಉದ್ಘಾಟನೆಯ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಹಾಗೂ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಹೇಮಾ ಸುಧಾಕರ್ ಮೇಡಮ್ ಅವರಿಗೆ ಹಾಗೂ ನಮ್ಮ ಪ್ರಚಾರರು ಬಿಂಗಿ ವೆಂಕಟೇಶ್ ಸಾಹೇಬರು ಹಾಗೂ ಎಲ್ಲರನ್ನು ಈ ಶಾಲೆಯ ಆವರಣ ಎಷ್ಟು ದೊಡ್ಡದೈತೆ, ಅವ್ರ ಹೃದಯ ಇದಕ್ಕಿಂತ ಮಿಗಿಲಾಗಿದೆ. ಈ ಸಂಸ್ಥೆಯ ಬರೀ ರಾಜ್ಯ ಮಟ್ಟದ ಕ್ರೀಡೆಗಳಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಕ್ರೀಡೆಗಳು ಬಂದ್ರೂ ನಾವು ನಿಭಾಯಿಸ್ತೀವಿ ಅನ್ನೋದು ಒಂದು ಸಂದೇಶ ಸಾರಿದಂಥದ್ದು. ಇದೊಂದು ಸುಸಜ್ಜಿತವಾದಂಥ ಇದು ಒಂದು ಇವತ್ತಿನ ವ್ಯವಸ್ಥೆ ನೋಡಿದರೆ ನಮಗೆ ಹೆಮ್ಮೆ ಅನಿಸ್ತೈತೆ. ನಮ್ಮ ನಗರದಲ್ಲಿ ನಮ್ಮ ನಗರದಲ್ಲಿ ಇಡೀ ರಾಜ್ಯನೇ ನಮ್ಮ ಬೇತಲ್ ಸ್ಕೂಲಿನ ಆವರಣದಲ್ಲಿ ಇಲ್ಲಿ ಒಂದು ಮನೆ ಮಾಡಿದೆ ಅನ್ನೋದು ಒಂದು ನಮಗೊಂದು ಹೆಮ್ಮೆ ಇದು. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಕ್ರೀಡೆ ಆದರೂ ಕೂಡ ನಾವು ನಿಭಾಯಿಸ್ತೀವಿ. ಮತ್ತು ಸೋಲು ಗೆಲುವು ಇದ್ದಿದ್ದೆ, ಗೆದ್ದವರು ಸೋತರ ಮ್ಯಾಗ ಹೆಮ್ಮೆ, ಅವ್ರು ಸೋತ ತಂಡದ ಮ್ಯಾಗ ಹೆಮ್ಮೆ ಪಡ್ರಿ. ಅವ್ರು ಎಷ್ಟು ಪೈಪೋಟಿ ಕೊಟ್ಟರು, ಇನ್ನೂ ಸ್ವಲ್ಪದಲ್ಲಿ ನಾವು ಸೋಲ್ತಿದ್ವಲ್ಲಪ್ಪ, ಅವ್ರು ಬಲಿಷ್ಠವಾಗಿದ್ದಾರೆ ಅನ್ನೋ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಇರಲಿ. ಸೋತವರು ನಮ್ಮಿಂದನೇ ನಮ್ಮದು ಏನೋ ಒಂದು ಸ್ವಲ್ಪ ಇದರಲ್ಲಿದ್ದ ಅವರು ಗೆದ್ದಿರ್ಬೋದು. ಮುಂದಿನ ದಿನಗಳಲ್ಲಿ ಇವ್ರು ಗೆದ್ದಂಥದ್ದು ಇದು ನಾವು ಎದುರೇ ಒಂದು ಒಂದು ಹತ್ತಿದ್ರೆ ಒಂದು ಏನೋ ಒಂದು ಮಿಸ್ಟೇಕ್ ಆದ ಬೈ ಮಿಸ್ಟೇಕ್ ನಾವು ಅದೊಂದು ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಗೆಲುವು ಸಾಧಿಸ್ತೀವಿ ಅನ್ನೋದು ಒಂದು ತಮ್ಮಲ್ಲಿ ಒಂದು ಭಾವನೆ ಮೂಡಲಿ ಅಂತಂದೇಳಿ ನಾನು ಮಾತಾಡಲಿಕ್ಕೆ ಅವಕಾಶ.
ಮಠ ಇರ್ತಕ್ಕಂಥದ್ದು. ಹಾಗೆ ನೀವೆಲ್ಲ ಸಾಮಾನ್ಯವಾಗಿ ಯುವಕರು ಕೇಳಿರ್ತೀರಿ, ಪ್ರಾಣೇಶ್ ಇದೇ ಊರಿನವರು. ಸೊ ಇಷ್ಟೆಲ್ಲ ಐತಿಹಾಸಿಕವಾದಂಥ ಹಿನ್ನೆಲೆ ಹೊಂದಿರತಕ್ಕಂಥ ನಗರಕ್ಕೆ ನೀವೆಲ್ಲ ಬಂದಿದ್ದೀರಾ. ಕ್ರೀಡೆಯಲ್ಲಿ ಸಾಮಾನ್ಯವಾಗಿ ನೀವೆಲ್ಲರೂ ಸಹ ಕ್ರೀಡಾ ಮನೋಭಾವನೆಯಿಂದ ಆಡಬೇಕು, ಆಡ್ತೀರಾ ಅಂತ ನಾನಾದ್ರೂ ಆಶಿಸ್ತೇನೆ. ಹಾಗೇನೆ ತೀರ್ಪುಗಾರರು ಅಷ್ಟೇನೆ, ನೀವೆಲ್ಲರೂ ಸಹ ನಿಷ್ಪಕ್ಷಪಾತವಾಗಿ, ಇದು ನಾವು ರಾಷ್ಟ್ರ ಮಟ್ಟಕ್ಕೆ ಮಕ್ಕಳನ್ನ ಕಳಿಸ್ಕೊಡ್ಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ನಿಷ್ಪಕ್ಷಪಾತವಾಗಿ ತೀರ್ಮಾನ ಕೊಡೋದ್ರ ಮುಖಾಂತರವಾಗಿ ಈ ಇವತ್ತು ಮತ್ತೆ ನಾಳೆ ನಡೀತಕ್ಕಂಥ ಈ ಕ್ರೀಡಾಕೂಟ ತುಂಬಾ ಯಶಸ್ವಿಯಾಗಿ ನೀವೆಲ್ಲರೂ ಸಹ ಯಶಸ್ವಿಗೊಳಿಸ್ಲಿಕ್ಕೆ ಕಾರಣಭೂತರಾಗ್ತೀರಾ. ನಮ್ಮ ಈ ಬೇತಲ್ ಸಂಸ್ಥೆಯವರು ಬಹಳ ಅಚ್ಚುಕಟ್ಟಾಗಿ ನಮ್ಮ ಆಡಳಿತಾಧಿಕಾರಿ ಮತ್ತೆ ಅವರ ಮಕ್ಕಳಿರ್ಬೋದು, ಸದಸ್ಯರಿರ್ಬೋದು, ಹಾಗೇನೆ ಇಲ್ಲಿ ಇರ್ತಕ್ಕಂತಹ ಪ್ರಾಂಶುಪಾಲರಿರ್ಬೋದು, ಎಲ್ಲ ಸಿಬ್ಬಂದಿ ವರ್ಗ ಒಂದು ವಾರದಿಂದ ಸತತವಾಗಿ ಶ್ರಮಿಸ್ತಾ ಇದೆ. ಅವರು ಒಂದು ತಿಂಗಳಿಂದಾನೇ ಪ್ಲಾನ್ ಮಾಡ್ಕೊಂಡು ಇದನ್ನೆಲ್ಲ ಆಯೋಜನೆ ಮಾಡಿದ್ದಾರೆ. ಭಾರಿ ಅಚ್ಚುಕಟ್ಟಾದಂತಹ ಊಟದ ವ್ಯವಸ್ಥೆ, ಈ ಇರ್ತಕ್ಕಂಥ ಪರಿಮಿತಿನಲ್ಲಿ ಎಷ್ಟು ಒಳ್ಳೆಯದನ್ನ ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಮ್ಮ ಅನಿಲ್ ಅವರು ತಮ್ಮ ಅನಿಸಿಕೆಗಳಲ್ಲಿ ಪ್ರಾಸ್ತಾವಿಕ ಭಾಷಣದಲ್ಲಿ ಎಲ್ಲದನ್ನು ಸಹ ಹೇಳಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ 2 ದಿನಗಳು ರಾಜ್ಯ ಮಟ್ಟದ ಕ್ರೀಡಾಕೂಟ ನಿಮ್ಮ ಮನಸ್ಸಿನಲ್ಲಿ ಇರಲಿ, ನಿಮ್ಮ ಒಳ್ಳೆ ನೆನಪುಗಳನ್ನ ಒಂದು ಸಣ್ಣ ಸಂಭ್ರಮದೊಂದಿಗೆ ನೀವೆಲ್ಲ ತೆಗೆದುಕೊಂಡು ಹೋಗಿ ಈ 2 ದಿನ ಯಶಸ್ವಿಗೊಳಿಸ್ತೀರಿ ಅಂತ ನಾನಾದ್ರೂ ಭಾವಿಸ್ತಾ ನಿಮ್ಗೆಲ್ಲ ಶುಭ ಕೋರ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿದ್ಯಾರ್ಥಿಗಳೇ, ತಾವು ತಮ್ಮ ತಂದೆ ತಾಯಿ ತಮ್ಮನ್ನು ಏನು ಪ್ರೀತಿ ಊರು ಬಿಟ್ಟು ನಮ್ಮ ಗಂಗಾವತಿಗೆ ಬಂದಿದ್ದೀರಾ. ನಮ್ಮ ಗಂಗಾವತಿ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಬಂದಿದೆ ಅಂದರೆ ಇದು ಹೆಮ್ಮೆಯ ವಿಷಯ. ನಾವು ನಮ್ಮ ಈ ಶಿಕ್ಷಣ ಇಲಾಖೆಯ ಇಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಾನು ಒಂದು ಮಾತು ಹೇಳ್ತೇನೆ. Hard work is a key to success. Hard work is a key to success. ಯಾವನು ಕಷ್ಟಪಡ್ತಾನೆ ಅವನು ಗೆಲುವು ಸತಸಿದ್ಧ. ಅದಕ್ಕೆ ತಾವೆಲ್ಲರೂ ಅಣ್ಣ ತಮ್ಮರಾಗಿ ಆಡಿ ಇಲ್ಲಿ ನಡೀತಕ್ಕಂಥ ಪಂದ್ಯ ಒಳ್ಳೆ ರೀತಿಯಿಂದ ನಡೆಸಿ ಅಂಥೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.